ನಮಸ್ತೆ ಅಗ್ರಜ. ಸೊ ಇವತ್ತಿಂದ ನವರಾತ್ರಿ ಸ್ಟಾರ್ಟು, ನನಗೆ ಹೊಸ ಕಂಪ್ನಿಲಿ ಟ್ರೈನಿಂಗು ಸ್ಟಾರ್ಟು. ಹಾಗೆ ನಾನು ಹೋಗ್ತಾ ಮಂಗಳೂರಿಗೆ ಹೋಗಬೇಕಾದ್ರೆ ಫಸ್ಟು ನಾನು ನವರಾತ್ರಿಲಿ ದೇವರನ್ನು ನೋಡಿದ್ದು ನಮ್ಮೂರಿನ ಗ್ರಾಮ ದೇವತೆ ಕುಂತಿ ಅಮ್ಮನನ್ನು. ಅಮ್ಮನ ದರ್ಶನ ಮಾಡಿಕೊಂಡು ಫಸ್ಟ್ ದಿನ ಟ್ರೈನಿಂಗ್ ಮುಗಿಸ್ಕೊಂಡು ಮಂಗಳೂರು ಟ್ರಾಫಿಕಲ್ಲಿ ನಿಂತ್ಕೊಂಡು ನಾನು ಹೋಗಿದ್ದು ಚಿಕ್ಕಮ್ಮನ ಮನೆಗೆ.
ಬಾಯ್
ಎಂತ ಮಾಡುದು?
ಬಾಯ್ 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 ಬಾಯ್.
ಊಟ ಮುಗಿಸಿ ಚಿಕ್ಕಮ್ಮನ ಮನೆಯಿಂದ ನಾನು ಹೊರಟಿದ್ದು ಅಣ್ಣನ ರೂಮಿಗೆ. ಅಣ್ಣನ ರೂಮು ಮಂಗಳೂರು ಒಳಗೆ ಸಿಟಿ ಒಳಗೆ ಇದ್ದಿದ್ದರಿಂದ ಸುತ್ತಾಕೋಕೆ ರೌಂಡ್ ಹೊಡೋಕೆ ಒಳ್ಳೆ ಅಂತೇಳಿ ಹೊರಟದ್ದು. ಅಂತೂ ಇಂತೂ ಸಿಟಿಯೆಲ್ಲ ತಿರುಗಿ ಅಣ್ಣನ ರೂಮಿಗೆ ಬಂದೆ. ಅಲ್ಲಿಗೆ ಹೋಯ್ಕಣೀಗ ಪಾಪ.
ಎಲ್ಲ ಹೋಯ್ಕ. ಅಯ್ಯೋ ಸ್ವಾಮಿ ಶರಣಮಯ್ಯಪ್ಪ. ಎಷ್ಟು ಎಷ್ಟು ಮೆಟ್ಲು ಹತ್ತುಗಣ್ಣ.
ಹಾ.
ಹಲೋ, ಯಾರಿಲ್ಲ?
ಇಲ್ಲ, ಅವ್ರು ಕೆಲಸಕ್ಕೆ ಮುಂಜಾನೆ.
ಬರಲ್ಲ ಮಹೇಶಣ್ಣ?
ಇಲ್ಲ, ಲೇಟ್ ಆಯ್ತು, ಎಂಟುವರೆ.
ಐಸ್.
ಅಣ್ಣನ ರೂಮಿಂದ ಹೊರಗೆ ವ್ಯೂ ಕಣಿ, ಪ್ಲೇ ಗ್ರೌಂಡ್ ಇತ್ತು ಆಡೋದಾರೆ. ಒಂಥರ ಪ್ಲ್ಯಾಂಡ್ ಕಮ್ಯುನಿಟಿ ಎಲ್ಲ ಇತ್ತು. ಈಚೆ ಸೈಡ್ ಶಾಲೆ ಇತ್ತು, ಏನೋ ಆತಿತ್ತು. ಎಂತ ಮಾಡ್ತಿದ್ದೆ ಈಗ?
ಪನ್ನೀರ್ ಬುರ್ಜಿ.
ಪನ್ನೀರ್ ಬುರ್ಜಿ. ಬಾ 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 ಬಾ. ಅವ್ನು ರಮೇಶನ್ ಒಂದಿರ್ತಾರ, ಎರಡು ಕಾಲನ್ನು ಮೇಲಕ್ಕೆ ಎತ್ತಿ ಎರಡು ಕಾಲುಗಳಿಂದ ಈರುಳ್ಳಿಯನ್ನು ತೆಗೆದುಕೊಳ್ಳಿ.
ಈರುಳ್ಳಿಯನ್ನು ತೆಗೆದುಕೊಳ್ಳಿ.
ಈರುಳ್ಳಿ
ಒಂದು ಕಾಲಿನಲ್ಲಿ ನಿಂತುಕೊಳ್ಳಿ. ಎರಡೂ ಕೈಗಳನ್ನು ಮೇಲಕ್ಕೆ ಎತ್ತಿ. ಇದು ನಮ್ಮ ಪ್ರೋಗ್ರಾಂಗೆ ಬಹಳ ಮುಖ್ಯವಾದ ಅಂಶ. ಭಂಗಿಯನ್ನು ಯಾವುದೇ ಕಾರಣಕ್ಕೂ ಬದಲಾಯಿಸಬೇಡಿ.
ಹತ್ತುವರೆ ಹಬ್ಬದ ಇರೋದು ಗೊತ್ತು, ಹಬ್ಬ ಅಲ್ಲ ದೇವ್ರ ದೇವ್ರ ಕಾಮಕ್ ಹಬ್ಬ ಹಬ್ಬ ಬಂದ್ ಮಾಡಿ ಹಬ್ಬ.
ಹ್ಮ್ ಹಬ್ಬ.
ಹನ್ನೊಂದು ಗಂಟೆ ರಾತ್ರಿ ಮಂಗಳೂರು ರೋಡ್ ಗಂಟೆ. ಇದು ನಾರ್ಮಲ್ ಡೇಸ್ ಹಿಂಗಿರುತ್ತಾ?
ಇಲ್ಲಪ್ಪ,
ಹನ್ನೊಂದು ಗಂಟೆ ಫುಲ್ ಬ್ಲ್ಯಾಂಕ್ ಖಾಲಿ.
ಫುಲ್ ಖಾಲಿ. ಹನ್ನೊಂದು ಗಂಟೆ ಅಲ್ಲ, ಒಂಬತ್ತು ಗಂಟೆವರೆಗೆ ಫುಲ್ ಖಾಲಿ. ಮಂಗಳೂರಿಗೆ ಬೇಗ ಎಲ್ಲ ಕ್ಲೋಸ್ ಆಗ್ಬೇಕು, ಒಂಬತ್ತು ಒಂಬತ್ತುವರೆ ಒಳಗೆ ಎಲ್ಲ.
ಅಣ್ಣ ಹನ್ನೊಂದು ಗಂಟೆ ಹೌದಾ? ಇದಾ ಗಂಟೆಗೆ ಅಣ್ಣ?
ಗಂಟೆ ಹನ್ನೊಂದು ಗಂಟೆ.
ಹಲೋ ಅಗ್ರಜ, welcome to Kudroli.
Anuja.
Night ಹನ್ನೊಂದು ಗಂಟೆಗೆ ಕುದ್ರೋಳಿ ಜನಗಣಿ. ಕುದ್ರೋಳಿದ ಒಂಬತ್ತು ದೇವಿನ ಕೂರ್ಸುದ ಇಲ್ಲೇ ಅಲ್ಲಿ ಒಳಗೆ ಹೋಗಿ ಕಂಡ್ಕಂಡ ನೆಕ್ಸ್ಟ್ ಎಂತ ಅನ್ಕೊಂಬ ಬನ್ನಿ.
ಬನ್ನಿ ಒಂಬತ್ತು ದೇವಿಯರ ದರ್ಶನ ಮಾಡಿ ಹೋಗ. ಆದಿಶಕ್ತಿ ಮೊದಲನೆಯಾಗಿ, ಮೊದಲ ದಿನ ಶೈಲಪುತ್ರಿಯಾಗಿ, ನವರಾತ್ರಿ ಎರಡನೇ ದಿನ ಬ್ರಹ್ಮಚಾರಿಣಿಯಾಗಿ, ಮೂರನೇ ದಿನ ಚಂದ್ರಘಂಟಾಳಾಗಿ ಹಾಗೂ ನಾಲ್ಕನೇ ದಿನ ಕೂಷ್ಮಾಂಡಿನಿ ದೇವಿ ರೂಪದಲ್ಲಿ, ಐದನೇ ದಿನ ಸ್ಕಂದಮಾತೆಯ ರೂಪದಲ್ಲಿ ಮಾತೆ ದರ್ಶನ ಕೊಟ್ಟರೆ, ಆರನೇ ದಿನ ಕಾತ್ಯಾಯಿನಿಯಾಗಿ ನಮ್ಮೆಲ್ಲರಿಗೂ ದರ್ಶನ ಕೊಡ್ತಾಳೆ. ಏಳನೇ ದಿನ ಮಹಾಕಾಳಿ ರೂಪದಲ್ಲಿ ದೇವಿ ಕಾಣಿಸ್ಕೊಂಡ್ರೆ, ಎಂಟನೇ ದಿನ ಮಹಾಗೌರಿಯ ರೂಪದಲ್ಲಿರ್ತಾಳೆ. ಕೊನೆಯ ದಿನ ಸಿದ್ಧಿದಾತ್ರಿಯಾಗಿ ನಮ್ಮೆಲ್ರಿಗೂ ದರ್ಶನ ಕೊಡುವ ಅಮ್ಮ. ಒಂಬತ್ತು ದಿನಗಳಲ್ಲಿ ಶಾರದೆಯಾಗಿ ಕಾಣಿಸ್ಕೊಳ್ಳೋದೇ ಒಂಥರ ಚಂದ ನೋಡೋಕೆ. ಈ ಮೂರ್ತಿ ನೋಡಬೇಕಾದ್ರೆ ಈ ಮೂರ್ತಿಯ ಕಲಾಕೃತಿ ರಚನೆಯಲ್ಲಿ ಏನಾದರೂ ಒಂದು ಸಣ್ಣ ಪಾತ್ರ ನಂದು ಇದ್ದಿದ್ರೆ ಒಳ್ಳೇದಿರ್ತಿತ್ತು ಅಂತ ಅನಿಸುತ್ತೆ ಮನಸ್ಸಿಗೆ.
ಈಗ ಕುದ್ರೋಳಿ ಹೋಯ್ ಬಂತ ಒಳಗೆ. ಈಗ ಅಣ್ಣ ಎಲ್ಲಿಗೋ ಕರ್ಕೊಂಡು ಹೋಗ್ತಂದು ಬೈಂದ. ಈಗ ಎಲ್ಲಿಗೆ?
ಪುಣ್ಯಕೋಟಿ ವನ.
ಪುಣ್ಯಕೋಟಿ ಒಂದಾಗ ಎಂತ ಇತ್ತು?
ಪುಣ್ಯಕೋಟಿ ವನದಲ್ಲಿ ಆಬ್ವಿಯಸ್ಲಿ ಪುಣ್ಯಕೋಟಿ
ಗೋವುಗಳ, ಸರಿ, ಗೋವುಗಳ, ಹುಲಿ ಹಾ ಕಾಂಬ ಕಣ್ಗಪ್ಪ.
ಹುಲಿ, ಇತ್ತು.
ಇದೇ ಕೆರೆಗೆ ಹಾಕುದಾ ಲಾಸ್ಟಿಗೆ? ವಿಸರ್ಜನೆ ಮಾಡು ಕೆರೆ ಇದೆ ಶಾರದೆ. ಇಡೀ ಮಂಗಳೂರು ಸುತ್ತಾಕ ಬತ್ತಲ್ಲ?
ಹೌದು,
ಫುಲ್ ಇಡೀ ಮಂಗಳೂರು ರಾತ್ರಿ ಇಡೀ ಸುತ್ತಾಕಿ ಲಾಸ್ಟಿಗೆ ಬೆಳಗಿನ ಜಾವ ಬಂದು ಇಲ್ಲಿ ವಿಸರ್ಜನೆ ಆಗ್ತ. ಕಣ್ಗಣಿ ಕುದ್ರೋಳಿ ಬೆಳ್ಳಿರತ್ತ ಪುಣ್ಯಕೋಟೆಗೆ ಮಿಶ್ರತಳಿ ಇದಲ್ಲ. ಪುಣ್ಯಕೋಟೆ ಸ್ಟಾರ್ಟಿಂಗ್ ಇಲ್ಲಿತ್ತ. ಬನ್ನಿ ಅಪ್ಪ, ತೋಟದ ಒಳಗೆ ಪ್ರವೇಶವಿಲ್ಲ.
ಪುಣ್ಯಕೋಟಿ ಕಷ್ಟದಾಗಿತ್ತು ಪಾಪ.
ಒಬ್ಬರು ಮಿಸ್ ಕಂಡ್ರು ಸಹ.
Current shock. ನೆಮ್ಮದಿ ಒಂದು ನೀರು ಕುಡುಕರು ಬಿಡ್ತ ಲೈಟಿಂಗ್ ಒಳಗೆ. ಅಂತೂ ಹನ್ನೊಂದು ಗಂಟೆ ಬಂದಾಗ ಟೈಮ್ ಎಷ್ಟ?
ಈಗ ಹನ್ನೆರಡು ಇಪ್ಪತ್ತು.
ಹನ್ನೆ ಹನ್ನೆರಡು ಇಪ್ಪತ್ತು. ದೇವಸ್ಥಾನದ ಲೈಟ್ ಎಲ್ಲ ಆಫ್ ಮಾಡತ್ ನಾವೇ ಗಣಿ, ಒಂದು ಲೈಟ್ ಇಲ್ಲ ಗಣಿ ಮೇಲೆ, ಎಲ್ಲ ಲೈಟ್ ಆಫ್ ಮಾಡಿ ನಾವು ಮನೆಗೆ ಹೋಗ್ತಿದ್ವಿ. ಈಗ ಇನ್ನು ಇದು ಬಿಟ್ರೆ ಮಿಡ್ಲಾಗೆ ಯಾವ್ದಾದ್ರು ದಿವಸ ಎಲ್ಲಿಗಾದ್ರು ಹಾಪ್ಕತ್ತಾಗ ಅಂತ. ಇವತ್ತಿನ ಮಟ್ಟಿಗೆ ಇಷ್ಟೇ. Good night, bye bye. ಎರಡು ದಿನ ಮುಗೀತು. ಮೂರನೇ ದಿನ ನಾವು ಬಂದದ್ದು ಮಂಗಳ ದೇವಿಗೆ. ಹಬ್ಬ ಬನ್ನಿ ಅಗ್ರಜ. ಮಂಗಳೂರಿಗೆ ಬಂದು ಮಂಗಳೂರಿನ ದೇವಿನ ಕಾಣದೆ ಹೋಗ್ಗತ್ತ?
ಇಲ್ಲ.
ಬನ್ನಿ, ಮಂಗಳ ದೇವಿನ ಕಂಡ್ಕಪ್ಪ. ಇದೆಂತ ಇದು ಕುದ್ರೋಳಿ ಮಂಗಳದೇವಿ ಎಲ್ಲ ಇಷ್ಟು ಫ್ರೀ ಇರುತ್ತ ನವರಾತ್ರಿ ಟೈಮಾಗೆ ಅಂತೇಳಿ ಆಲೋಚನೆ ಮಾಡಬೇಡಿ. ನಾವು ಹೋದ್ದು ಲೇಟ್ ನೈಟಿಗೆ. ಇದೆಲ್ಲ ಲೇಟ್ ನೈಟ್ ವೈಬ್ಸ್, ಹನ್ನೊಂದು ಗಂಟೆ ಮೇಲೆ. ಸೊ ಎಲ್ಲ ಮುಗಿಸ ಮನೆಗೆ ಹೊರಟಿತ್ತ. ಇನ್ನೊಂದು ದಿನ ಸಿಗ್ತೆ ಇನ್ನೊಂದು ವಿಡಿಯೋದಾಗೆ, ಅಲ್ಲ ಇನ್ನೊಂದು ದೇವಸ್ಥಾನದಾಗೆ. Bye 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 bye. ಪುರ್ಸೋದಿಲ್ಲ, ಕೈಯಾಗ ಐಸ್ ಕ್ರೀಮ್ ಇತ್ತು. ಬಾಯ್. ಹಿಂಗೆ ಕಂಡು ಕಂಡು ಹೋದಾಗೆಲ್ಲ ಕಂಡು ಕಂಡದೆಲ್ಲ ತಕ ತಿಂಬ್ರೊಳಗೆ ಏಳು ದಿನ ಕಳೆದೇ ಗೊತ್ತಾಯಿಲ್ಲ. ಹಾಗೆ ಚಿಕ್ಕಮ್ಮನ ಮನೆಗೆ ಬಂದರೆ ಅಲ್ಲಿ ಏಳನೇ ದಿನ ಒಂದು ಶಾರದೆ ಮೆರವಣಿಗೆ ಇದ್ದಿತ್ತು. ಅದನ್ನ ಕಂಡ್ಕೊಂಡು ಮನ್ಕಂಡು ನೆಕ್ಸ್ಟ್ ದಿನ ಡ್ಯೂಟಿಗೆ ಹೋಗಿ ಎಂಟನೇ ದಿನಕ್ಕೆ ನಾನು ಬಂದದ್ದು ವಾಪಸ್ ಕುದ್ರೋಳಿಗೆ. ಅದು ಎಂತಕ್ಕಂದರೆ ನಾನೊಂದು ಶಾರದೆ ಡ್ರಾಯಿಂಗ್ ಮಾಡಿದ್ದೆ, ಕುದ್ರೋಳಿದೆ ಸೇಮ್ ಶಾರದೆ ಡ್ರಾಯಿಂಗು. ಅದನ್ನು ಅಲ್ಲಿ ಶಾರದೆ ದೇವಿ ಎದುರಿಟ್ಟೆ ಫೋಟೋ ತೆಗಿಕಂತೇಳಿ ಒಂದು ಜೋರು ಆಸೆ ಇದ್ದಿತ್ತು. ಹಾಗಾಗಿ ಅದನ್ನು ತಗೊಂಡು ಬಂದದ್ದು. ನಂಗೊಂದು ಹೋಪತಿಗೆ ನಮ್ಮಮ್ಮ ಎಲ್ಲ ಹೇಳಿದ್ರು, ಅಲ್ಲಿ ನಿಂಗೆ ಫೋಟೋ ತೆಗೋಕೆ ಆತಿಲ್ಲ, ರಶ್ ಇರುತ್ತೆ, ದೇವಿನ ಕಾಂಬಕ್ಕೆ ಸಿಕ್ಕುದೇ ದೊಡ್ಡದು, ಫೋಟೋ ತೆಗೋಕೆಲ್ಲ ಆತಿಲ್ಲ ಅಂತೇಳಿ. ಅದೇ ಭಯದಲ್ಲಿ ಹೋಯ್ದೆ ನಾನು. ರಶ್ ಅಂತೂ ಇದ್ದಿತ್ತು, ಬಟ್ ಯಾವುದೋ ಒಂದು ಸೈಡಲ್ಲಿ ಕೆಳಗೆ ನಿಂತ್ಕೊಂಡು ತೆಗಿಕಂತೇಳಿ ಎಣ್ಸ್ಕೊಂಡದ್ದು ನನಗೆ ಅಲ್ಲಿಂದ ವಾಲಂಟಿಯರ್ಸ್ ಎಲ್ಲ ಕಂಡು ಮೇಲ್ ಕಳಿಸಿ ತಾಯಿ ಆಶೀರ್ವಾದ ಸಿಕ್ತು. ಕ್ಲೋಸಪ್ಪಲ್ಲಿ ಫೋಟೋ ತಗೊಂಡೆ. ಅದೊಂಥರ ಗೂಸ್ ಬಂಪ್ಸ್ ಮೂಮೆಂಟ್ ನನಗೆ, ವರ್ಣನೆ ಮಾಡೋಕೆ ಆಗ್ತಿಲ್ಲ ಆ ಥರ. ಅವತ್ತೊಂದು ದಿವಸ ಫುಲ್ಲು ವೈಬ್ರೇಟ್ ಆಗ್ತಿತ್ತು ನನ್ನ ಮೈಯೆಲ್ಲ. ಅದಾದಮೇಲೆ ಅಲ್ಲಿಂದ ನಾನು ಅಣ್ಣ ಹೊರಟದ್ದು ಇನ್ನೊಂದು ಬದಿಗೆ.
ಮಂಗಳೂರು ದಸರಾ ಅಂದರೆ ಎಲ್ಲ ಎಣಿಸ್ಕೊಂಬುದು ಕುದ್ರೋಳಿ. ಕುದ್ರೋಳಿ ಬಿಟ್ಟು ಮಂಗಳೂರೆಲ್ಲ ಇನ್ನೂ ಡಿಫ್ರೆಂಟ್ ಆಗಿರೋದೊಂದು ಶಾರದೆ ಕೂಳಿಸ್ರು. ಅದು ಇಲ್ಲೇ ಹೆಚ್ಚು ದೂರ ಹೋಯ್ಕಿಂದಿಲ್ಲ, ಇಲ್ಲ ಇಲ್ಲೇ ಟರ್ನಾಗ ಹೋದ್ರೆ ಕುದ್ರೋಳಿ. ಅದೇ ಜಸ್ಟ್ ಅದೇ ರೋಡಿಂದ ಸ್ವಲ್ಪ ಲಾಲ್ಬಾಗಿಂದ ಈಚೆ ಬಂದ್ರೆ ಇಲ್ಲೇ ಇತ್ತು ಹಿಂದಿ ಪ್ರಚಾರ ಸಭಾ ಅಂತೇಳಿ. ಇಲ್ಲ ನಿಮ್ಗೆ ವೆಸ್ಟ್ ಬೆಂಗಾಲ್ ಸ್ಟೈಲಲ್ಲ ಶಾರದೆನ್ ಕೂ ಶಾರದೆ ಅಲ್ಲ, ದುರ್ಗಾ ಮಾತಾ ಅಲ್ಲ, ದುರ್ಗಾ ಮಾತನ ಕೂರಿಸಿ ಪೂಜೆ ಮಾಡಿ ವಿಸರ್ಜನೆ ಮಾಡ್ತಾರೆ. ಒಂಥರ ಕಲ್ಚರಲ್ಲಿ ಎಲ್ಲದರಲ್ಲೂ ಡಿಫ್ರೆಂಟ್ ಆಗಿರುತ್ತೆ. ಕಂಡ್ಕಪ್ಪ ಎಲ್ಲ ಈ ಮಂಗಳೂರು ದಸರಾ ಅಂದ್ರೆ ಕುದ್ರೋಳಿ ಕಾಮನ್ ಆಗಿರುತ್ತೆ. ನೀವು ಈಗ ಇದಕ್ಕೂ ಮುಂಚೆ ಅಂತ ಕಂಡ್ರೆ ಅದು, ಬಟ್ ಇದೊಂಥರ ಡಿಫ್ರೆಂಟ್. ಇಲ್ಲಿ ಯಾರು ಬರ್ತಿಲ್ಲ, ನಾವು ತೋರಿಸ್ತು. ಹೊಪ್ಪ ಎಂತಂತೆ ರೈಟ್.
ಬನ್ನಿ ರಪ್ಪ ಮಂಗಳೂರೇ ಖರ್ಚಿಲ್ಲದೆ ವೆಸ್ಟ್ ಬೆಂಗಾಲಿಗೆ ಹೋಗಪ್ಪ, ಕಲ್ಕತ್ತಾಗೆ ಬನ್ನಿ. ಹಿಂದಿ ಪ್ರಚಾರ ಸಭಾ ಅಂದ್ರೆ ಇದೆ, ಮಂಗಳೂರಲ್ಲೇ ಇಪ್ಪುದು, ಕುದ್ರೋಳಿ ಹತ್ರನೇ. ಇಲ್ಲಿ ಒಳಗೆ ಡಿಫ್ರೆಂಟ್ ಟೈಪಾಗೆ ಪೂಜೆ ಸಲ ಆತು ಕಂಡ್ಕಪ್ಪ. ಇಲ್ಲಿ ಯಾರು ಕನ್ನಡ ಮಾತಾಡೋರೇ ಇಲ್ಲ, ಕಮ್ಮಿ. ಫಸ್ಟಿಗೆ ನಿಮ್ಮ ಹತ್ರ ಹಿಂದಿಯಲ್ಲೇ ಅವರು ಕನ್ವರ್ಸೇಷನ್ ಸ್ಟಾರ್ಟ್ ಮಾಡೋದು, ಅದಾದಮೇಲೆ ಎಲ್ಲೋ ಕೆಲವರಿಗೆ ಕನ್ನಡ ಬತ್ತಷ್ಟೇ.
ಹೆಂಗಿದಿತ್ತು ದುರ್ಗಾ ಮಾತೆ ಕಂಡ್ರಲ್ಲ? ಇವತ್ತಿಗೆ ಇಷ್ಟೇ. ಇದೀಗ ಎಂಟನೇ ದಿನ ನಮ್ದು, ಇನ್ನು ಎರಡು ದಿನ ಇತ್ತು. ಈ ಎರಡು ದಿವಸದಾಗೆ ಎಲ್ಲೆಲ್ಲ ಹೋಗಿ ಎಂತೆಲ್ಲ ಮಾಡೋಕಂತ ಕಾಮ ನವರಾತ್ರಿ ಪ್ಲಾನ್ಸ್.
ಸಮಯ
ಈಗ ಎಷ್ಟಾಯ್ತು?
ವಾಚ್ ಹಾಕು ಈಗ
ಬೇಡ ಬೇಡ,
ಹತ್ತು ಇಪ್ಪತ್ತೈದು.
ಹತ್ತು ಇಪ್ಪತ್ತೈದು.
ಈಗ.
ಓ, ಗಂಟೆ ಹತ್ತುವರೆ ಆಯ್ತು. ಈಗ ಮಂಗಳೂರಾಗಿತ್ತು, ಈಗ ಮನೆಗೆ ಹೋಯ್ಕಲ್ಲ ಕುಂದಾಪುರಕ್ಕೆ. ಮನೆ ಒಪ್ಪತ್ತಿ ಹನ್ನೆರಡು ಹತ್ತು. ಸಿಕ್ತೆ, ಬಾಯ್ ಬಾಯ್.
ಇಲ್ಲಿಗೆ ನಮ್ಮ ಎಂಟು ದಿನದ ನವರಾತ್ರಿ ಮುಗೀತು. ಈಗ ಸೀದಾ ಮನೆಗೆ ಹೋಪುದು. ಮನೆಗೆ ಹೋತ ಹೋತ ದಾರಿ ಸಿಗ್ದರ ಹತ್ರ ಎಲ್ಲ ಹಡಿ ಮಾಡ್ಕೊಂಡು ಮಕ್ಕಳನ್ನೂ ಬಿಡುವುದಿಲ್ಲ ನಾವು. ಸಣ್ಣ ಸಣ್ಣ ಮಕ್ಕಳಿಗೆಲ್ಲ ಪಣಕ್ ಮಾಡ್ಕಂತ ಹಾಗೆ ಹೋತಿತ್ತು. ಹೋಪತಿಗೆ ಈ ಅಣ್ಣ ಹೋದದಲ್ಲೆಲ್ಲ ನಿಲ್ಸ್ಕೊಂಡು ಫಸ್ಟಿಗೆ ಉಚ್ಚಿಲ, ಅದಾದ್ಮೇಲೆ ಕಾಪು, ಕಾಪಲ್ಲಿ ನಿಲ್ಸ್ಕೊಂಡು ಹುಲಿ ಹಸ ಆತಿತ್ತು ಕಂಡ್ಕೊಂಡು ಹಪ್ಪ ಮಾರೆ ಅಂದ. ಅದು ಕಂಡ್ಕೊಂಡು ಮನೆ ಬಂದು ಮನ್ಕಂಡರಿಗೆ ಇತ್ತಿನ ಲೋಕಿಲ್ಲ. ನೆಕ್ಸ್ಟ್ ದಿನ ಬೆಳಿಗ್ಗೆ ಎದ್ಕೊಂಡು ಕಂಡ್ರೆ ಫ್ರೆಂಡ್ಸ್ ಎಲ್ಲ ಕಾಲ್ ಮಾಡ್ಕೊಂಡು ಉಚ್ಚಿಲಕ್ಕೆ ಹಪ್ಪ ಬಾ ಮಾರೆ ಅಂದ. ಉಚ್ಚಿಲಕ್ಕೆ ಎದ್ಕೊಂಡು ಹೋಗಿ ಉಚ್ಚಿಲ್ದಾಗಿದ್ದು ವಸ್ತು ಪ್ರದರ್ಶನ ಎಲ್ಲ ಕಂಡ್ಕೊಂಡು.
ಒಂಬತ್ತು ದಿನ ನವರಾತ್ರಿ ಅಲ್ಲಿಗೆ ಮುಗೀತು. ಇನ್ನೇನಿದ್ರು ಹತ್ತನೇ ದಿನ ಕುದ್ರೋಳಿದು ವಿಸರ್ಜನೆ ಒಂದು ಬಾಕಿ ಇತ್ತು, ಅದನ್ನು ಕಂಡ್ರೆ ಈ ವರ್ಷದ ನವರಾತ್ರಿ ಫುಲ್ ಗ್ರ್ಯಾಂಡ್. ಎಸ್, ಹತ್ತನೇ ದಿನ ಮಂಗಳೂರು ಮೆರವಣಿಗೆಗೆ ಬಂದದ್ದು ಇವತ್ತು. ಬೇಗನೆ ಬಂದಿದೆ ಮೆರವಣಿಗೆ ಹೊರಡೋಕ್ಕಿಂತ ಮುಂಚೆ.
ಕಂಡೆ ಶಂಬರಾರಿ ಪಿತನೆ ರಂಗಶಾಯಿ ಶಂಬರಾರಿ ಪಿತನೆ ರಂಗಶಾಯಿ.
ಭಾರತದ ಪೂರ್ವ ಕರಾವಳಿಯ.